ಕಸ್ಟಮ್ಸ್ ಬ್ಯಾಗೇಜ್ ಡಿಕ್ಲರೇಷನ್ ನಿಯಮದ ಬದಲಾವಣೆಗೆ ಕೇಂದ್ರ ಸರ್ಕಾರ ಇನ್ನೂ ಸಿದ್ಧವಾಗಿಲ್ಲ. ಈ ಕಾರಣದಿಂದ ಗಲ್ಫ್ ರಾಷ್ಟ್ರಗಳಿಂದ ಬಂಗಾರ ತರಿಸುವ ಅನಿವಾಸಿ ಭಾರತೀಯರಿಗೆ ತೊಂದರೆಯಾಗುತ್ತಿದೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಬಂಗಾರದ ಬೆಲೆ ಗಗನಕ್ಕೇರುತ್ತಿದ್ದರೂ ತೆರಿಗೆ ರಹಿತವಾಗಿ ಭಾರತಕ್ಕೆ ತರುವ ಬಂಗಾರದ ಬೆಲೆಯನ್ನು ಕೇಂದ್ರ ಸರ್ಕಾರ ಏರಿಸಿಲ್ಲ. ಈಗಿನ ನಿಯಮವನ್ನು 2016ರಲ್ಲಿ ರೂಪಿಸಲಾಗಿದ್ದು, ಆಗ ಬಂಗಾರಕ್ಕೆ ಇಷ್ಟು ಬೆಲೆ ಇರಲಿಲ್ಲ.
ಈ ಕಸ್ಟಮ್ಸ್ ನಿಯಮದ ಪ್ರಕಾರ ವಿದೇಶದಲ್ಲಿ ಒಂದು ವರ್ಷ ಇದ್ದು ಮರಳಿ ಬರುವ ಪುರುಷರು 20 ಗ್ರಾಂ ಬಂಗಾರವನ್ನು ಮತ್ತು ಮಹಿಳೆಯರು 40 ಗ್ರಾಂ ಬಂಗಾರವನ್ನು ಭಾರತಕ್ಕೆ ತರಬಹುದಾಗಿದೆ. ಆದರೆ 20 ಗ್ರಾಂ ಬಂಗಾರಕ್ಕೆ 50,000 ರೂಪಾಯಿಯನ್ನು ನಿಗದಿಪಡಿಸಲಾಗಿದ್ದು, 40 ಗ್ರಾಂ ಬಂಗಾರಕ್ಕೆ 1 ಲಕ್ಷ ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಇದಕ್ಕಿಂತ ಹೆಚ್ಚಾದರೆ ತೆರಿಗೆಯನ್ನು ವಿಧಿಸಬಹುದು ಎಂದು ನಿಯಮದಲ್ಲಿ ಹೇಳಲಾಗಿದೆ. 2016ರಲ್ಲಿ ಬಂಗಾರಕ್ಕೆ ಇದ್ದ ಬೆಲೆಯನ್ನು ಆಧಾರವಾಗಿಸಿಕೊಂಡು ಈ ಬೆಲೆ ನಿಗದಿಪಡಿಸಲಾಗಿದೆ. ಆದರೆ ಈಗ ಬಂಗಾರಕ್ಕೆ ಪ್ರತಿದಿನ ಬೆಲೆ ಹೆಚ್ಚಳವಾಗುತ್ತಿದೆ. ಗ್ರಾಂಗೆ 7,500 ರೂಪಾಯಿವರೆಗೆ ಬೆಲೆ ತಲುಪಿದೆ. ಇದರ ಪ್ರಕಾರ 50,000 ರೂಪಾಯಿಗೆ 8 ಗ್ರಾಂ ಬಂಗಾರ ಕೂಡ ಸಿಗುವುದಿಲ್ಲ. ಹಿಂದಿನ ನಿಯಮವನ್ನು ಅನುಸರಿಸಿ 20 ಗ್ರಾಂ ತೂಕದ ಬಂಗಾರದೊಂದಿಗೆ ವಿಮಾನ ನಿಲ್ದಾಣಕ್ಕೆ ತಲುಪುವ ಸಾಮಾನ್ಯ ವ್ಯಕ್ತಿಗಳನ್ನು ಕಸ್ಟಮ್ಸ್ ಪರೀಕ್ಷೆಯ ವೇಳೆ ಹಿಡಿದಿಡಲಾಗುತ್ತದೆ ಮತ್ತು ಪ್ರಕರಣ ದಾಖಲಿಸಲಾಗುತ್ತದೆ. ಬೆಲೆಯ ಅಂತರವನ್ನು ತೋರಿಸಿ ಅಧಿಕಾರಿಗಳು ಕಿರುಕುಳ ನೀಡುತ್ತಿದ್ದಾರೆ ಎಂದು ವರದಿಯಾಗಿದೆ. ಆದ್ದರಿಂದ ಕಸ್ಟಮ್ಸ್ ಬ್ಯಾಗೇಜ್ ಡಿಕ್ಲರೇಷನ್ ನಿಯಮದಲ್ಲಿ ಇಷ್ಟು ರೂಪಾಯಿಯ ಬಂಗಾರ ಎಂದು ನಿಗದಿಪಡಿಸುವುದಕ್ಕಿಂತ ಇಷ್ಟು ಗ್ರಾಂ ಬಂಗಾರ ಎಂದು ಹೇಳಿದರೆ ಮಾರುಕಟ್ಟೆಯಲ್ಲಿ ಬಂಗಾರದ ಬೆಲೆ ಎಷ್ಟೇ ಹೆಚ್ಚು ಕಡಿಮೆ ಆದರೂ ಅನಿವಾಸಿ ಭಾರತೀಯರು ವಿಮಾನ ನಿಲ್ದಾಣದಲ್ಲಿ ತೊಂದರೆಗೆ ಒಳಪಡುವುದು ತಪ್ಪುತ್ತದೆ ಎಂದು ಹೇಳಲಾಗಿದೆ.